ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ನಿನ್ನೆ ಬೈಕ್ ಟ್ಯಾಕ್ಸಿದ ಬಗ್ಗೆ ಏನಾಯಿತು ವಿಚಾರ ಅನ್ನೋದನ್ನ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ತಿಳ್ಸಕ್ಕೆ ಬಯಸ್ತೇನೆ. ಅದಕ್ಕೆ ಮುಂಚಿತವಾಗಿ ನಾನು ನಿಮ್ಮ ಹತ್ರ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ, ನಾನು ಹೋದ ವಿಡಿಯೋದ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಒಂದು ಏನು ಬಂದಿದಂಥ ನ್ಯೂಸನ್ನು ಓದಂಥ ಬರದಲ್ಲಿ ಕೆಲವೊಂದು ಸಣ್ಣ ಪುಣ್ಣ ಪದಗಳು ಮಿಸ್ಟೇಕ್ ಆಗಿರೋದ್ರಿಂದ ಕಮೆಂಟ್ ಬಾಕ್ಸಲ್ಲಿ ಎಲ್ಲರೂ ಕೂಡ ನನಗೆ ಈ ಕನ್ನಡವನ್ನು ಒಂಥರ ಚೆನ್ನಾಗಿ ಓದಿ ಮತ್ತೊಂದು ಅಂತೇಳಿ ರೀತಿಯಲ್ಲಿ ಕಮೆಂಟ್ಗಳನ್ನು ಹಾಕಿದ್ರಿ. ಹಾಗಾಗಿ ನಾನು ಕ್ಷಮೆಯನ್ನು ಕೇಳ್ತೀನಿ. ಸ್ನೇಹಿತರೆ ನೋಡಿ, ನಾನು ಹೇಳೋದಾದರೆ ನಾನು ಅಷ್ಟೊಂದು ಎಜುಕೇಷನ್ ಇಲ್ಲ, ಬಟ್ ಆದ್ರೂ ಕೂಡ ಕೆಲವೊಂದು ವಿಷಯಗಳನ್ನು ನಿಮ್ಮ ಮುಟ್ಟಿಸುವಂಥ ಒಂದು ಬರದಲ್ಲಿ ಸಣ್ಣ ಪುಣ್ಣ ತಪ್ಪುಗಳಾಗ್ತವೆ. ಅದೆಲ್ಲನೂ ಕೂಡ ಕ್ಷಮೆ ಇರಲಿ ಅನ್ನೋದನ್ನು ಮತ್ತೊಮ್ಮೆ ಕೇಳ್ತಾ, ಹಾಗೆ ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೋಸ್ಕರ ಸುದ್ದಿಯನ್ನು ಮುಟ್ಟಿಸೋಕ್ಕೋಸ್ಕರ ಒಂದು 2ರಿಂದ 3 ಅವರ್ ಎತ್ತಿಟ್ಟು ನಿಮಗೋಸ್ಕರ ನಾನು ವಿಡಿಯೋ ಮಾಡಿ ಅದನ್ನು ಎಡಿಟಿಂಗ್ ಮಾಡಿ ಮತ್ತು ನಿಮ್ಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೋಸ್ಕರ ನಮಗೂ ಕೂಡ ಒಂದು 2 ಅವರ್ ಟೈಮ್ ಹಿಡಿಯುತ್ತೆ. ಹಾಗಾಗಿ ಪ್ರತಿ ನಾನು ವಿಡಿಯೋ ಮಾಡ್ತಕ್ಕಂಥ ವಿಡಿಯೋಗಳೆಲ್ಲ ಕೂಡ ಒಂದು 10,000 15,000 ವ್ಯೂಸ್ಗಳು ಹೋಗ್ತವೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಒಂದೊಂದು ಸಬ್ಸ್ಕ್ರೈಬರು ಅಂತ ಅಂದರೆ ನಮಗೆ ಮಾಡಿದರೆ ನೀವು ನಮಗೂ ಕೂಡ ಒಂದು ಎಂಕರೇಜ್ ಆಗುತ್ತೆ ಒಂದು ವಿಡಿಯೋವನ್ನು ಮಾಡಲಿಕ್ಕೆ. ಹಾಗಾಗಿ ಪ್ರತಿಯೊಂದು ಅಪ್ಡೇಟ್ಗಳನ್ನು ನನಗೆ ತಿಳಿದರ ಮಟ್ಟಿಗೆ ನಿಮಗೆ ಕೊಡೋಕ್ಕೆ ಬಯಸ್ತೇನೆ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ, ಬೈಕ್ ಟ್ಯಾಕ್ಸಿ ನಿನ್ನೆ ಏನಾಯಿತು, ಯಾರು ವಾದ ವಿವಾದಗಳನ್ನ ಮಂಡಿಸಿರು ಅನ್ನೋದಾದರೆ, ಏನು ಈ ಖಾಸಗಿ ಅಗ್ರಿಗೇಟರ್ ಸಂಸ್ಥೆಗಳು ಏನಿದೆ, rapido, ola, Uber ಇವರಿಗೆ ಒಂದು ಆರ್ಗ್ಯುಮೆಂಟ್ಸ್ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಅವ್ರ ಕಡೆ ಲಾಯರು ಈ ರೀತಿಯಾಗಿ ಮಾಡಿದ್ರು ಅಂತ ಅಂದರೆ ವಾದ ವಿವಾದಗಳನ್ನು ಪ್ರಬಲವಾಗಿ ಮಾಡಿದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಅಂತಂದರೆ ಬೈಕ್ ಟ್ಯಾಕ್ಸಿಗೆ ಬೇಕು ಬೇಡ ಅನ್ನೋ ವಿಚಾರಗಳನ್ನು ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಿ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಈ ಸತಿ ಯಾವುದೇ ರೀತಿಯಾಗಿ ಕರ್ನಾಟಕ ಇದು ಗೌರ್ಮೆಂಟಿಂದ ನೇಮಿಸಿರುವಂತಹ ಲಾಯರ್ ಆಗಲಿ ಮತ್ತು ಈ ಆಟೋ ಸಂಘಟನೆಗಳು ಮತ್ತೊಬ್ಬರು ಇವರೆಲ್ಲರಾಗಲಿ ಯಾವುದೇ ಕೂಡ ವಾದ ವಿವಾದಗಳನ್ನು ಮಾಡಿಲ್ಲ. ಅಂತಂದರೆ ಇವರಿಗೆ ಇದೇ ತಿಂಗಳು 28ನೇ ತಾರೀಕು ಶುಕ್ರವಾರದಂದು ಕೋರ್ಟನ್ನು ಡೇಟನ್ನು ಹಂಗಾರೆ ಮುಂದೂಡಲಾಗಿದೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಆಗ ಯಾರ್ಯಾರಿಗೆ ಅವಕಾಶ ಸಿಗುತ್ತೆ ಅಂತ ಅಂದರೆ, ಈ ಆಟೋ ಸಂಘಟನೆಗಳು ಮತ್ತು ಈ ಖಾಸಗಿಯವರು ಅಂತಂದರೆ ಬೇಕು ಬೇಡ ಅಂತ ಅವರೆಲ್ಲ ಒಂದು ಆಗ ಕೇಸ್ ಇತ್ತ ಹಾಕಿದ್ರಲ್ಲ, ಅವರು ಕೂಡ ವಾದ ಮಂಡಿಸುವಂತಹ ಒಂದು ಅವಕಾಶ ಸಿಗುತ್ತೆ. ತದನಂತರ ಸರ್ಕಾರಿ ವಕೀಲರು ಏನಿದ್ದಾರೆ ಸರ್ಕಾರದ ಪರದ ಅವರು ಮಂಡನೆಯನ್ನು ಮಾಡುವಂತಹ ಎಲ್ಲ ಕೂಡ ಸನ್ನಿವೇಶಗಳು ಕಾಣ್ತಾ ಇದೆ. ಇಷ್ಟಾಗಿತ್ತು ಸ್ನೇಹಿತರೆ ಬೈಕ್ ಟ್ಯಾಕ್ಸಿದು ವಿಚಾರ. ಏನು ಅಂತ ಏನು ದೊಡ್ಡ ಮಟ್ಟದಲ್ಲಿ ಏನು ಚರ್ಚೆ ಆಗಿಲ್ಲ. ಆ ಅಂಶಗಳನ್ನು ಹಿಡ್ಕೊಂಡು ಬೈಕ್ ಟ್ಯಾಕ್ಸಿ ಯಾಕೆ ಬೇಕು ಬೇಡ ಅನ್ನೋಗಳನ್ನು ಚರ್ಚೆ ಮಾಡಿದ್ದಾರೆ ಅಂತೇಳಿ ಎಲ್ಲ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಕಾದು ನೋಡೋಣ ಯಾವ ರೀತಿಯಾಗಿ ಆಗ್ತದೆ. ಅಂದರೆ ಪ್ಲಸ್ ಮೈನಸ್ಸು ಎರಡು ಕಡೆಯಿಂದ ಇದ್ದೇ ಇರುತ್ತೆ. ಇದು ಅಂತ ಅಂದರೆ ಈಗಲೇ ಅನುಮತಿ ಸಿಕ್ಬಿಡುತ್ತೆ ಮತ್ತೊಂದು ಫೈನಲ್ ಆಗಿಬಿಡುತ್ತೆ ಅನ್ನೋದು ಕೂಡ ನಾವು ಅನ್ಕೊಳಕ್ಕಾಗಲ್ಲ. ಏಕೆಂತಂದರೆ ಕೋರ್ಟು ಕೇಸು ಅಂತಂದಮೇಲೆ ಸುಮಾರು ವರ್ಷಗಳಿಂದ ಇದು ಎಳ್ಕೊಂಬರ್ತಾ ಇದೆ. ಜಡ್ಜು ಇನ್ನೇನು ಜಡ್ಜ್ಮೆಂಟ್ ಆಗಬೇಕಾಗಿತ್ತು, ಆ ಜಡ್ಜು ಚೇಂಜ್ ಆದರು. ಈಗ ಮೊದಲಿನಿಂದ ಒಂದು ವಾದ ವಿವಾದಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಮಾಡ್ಕೊಂಬಂದ ಸಂದರ್ಭದಲ್ಲಿ ಇದನ್ನ ಅತಿ ಶೀಘ್ರದಲ್ಲಿ ನಮಗೆ ಒಂದು ಸಿಹಿ ಸುದ್ದಿ ಸಿಗುತ್ತೆ ಅಂತ ಯಾರು ಕೂಡ ಅನ್ಕೊಳಕ್ಕಾಗಲ್ಲ. ಇಲ್ಲ ಒಂದು ಕಡೆ ಇಲ್ಲ ಇದು ಒಂದು ಕಡೆ ಈ ಸರ್ಕಾರದ ಮೂಲಗಳೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಬೈಕ್ ಟ್ಯಾಕ್ಸಿಗೆ ಅನುಮತಿಯನ್ನ ನೀಡಬಾರದು ಅಂತೇಳಿ ಒಂದು ಪ್ರಬಲವಾಗಿ ದಿಟ್ಟ ಒಂದು ನಿರ್ಧಾರವನ್ನ ತಗೊಂಡಿದ್ದಾರೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನೋಡೋಣ, ಕಾದು ನೋಡೋಣ ಯಾವ ರೀತಿಯಾಗಿ ವಾದ ವಿವಾದಗಳನ್ನು ಆಗ್ತವೋ. ಏನಾದರೂ ಕೂಡ ಬೈ ಚಾನ್ಸ್ ನಾನು ಈ ಮುಖಾಂತರ ಹೇಳೋದು ಅಂತ ಅಂದ್ರೆ, ಏನಾದ್ರೂ ರಾಮಲಿಂಗಾರೆಡ್ಡಿ ಅವರು ಅಕಸ್ಮಾತ್ ಈಗ ಸರ್ಕಾರದಲ್ಲಿ ಏನು ಈಗ ಸಂಪುಟ ರಚನೆಯನ್ನ ಮಾಡಬೇಕು ಅಂತ ಏನೋ ಹೇಳ್ತಾ ಇದ್ದಾರೆ, ಏನಾದರೂ ಕೂಡ ಸಂಪುಟವನ್ನ ರಚನೆ ಮಾಡಿ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರು ಏನಿದ್ದಾರೆ ಅವರ ಜಾಗಕ್ಕೆ ಬೇರೆ ಯಾರು ಬತ್ತು ಅಂತಂದ್ರೆ ಬೈಕ್ ಟ್ಯಾಕ್ಸಿ ಇನ್ನೂ ಒಂದ್ 2 ವರ್ಷ 3 ವರ್ಷ ಹಂಗೆ ತೊಳ್ಕೊಂಡು ಹೋಗೋದು ಅಂತ ಗ್ಯಾರಂಟಿ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಹೋದಂಥ ಸಂದರ್ಭ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಆಟೋ ಸಂಘಟನೆಗಳೆಲ್ಲರೂ ಕೂಡ ಈ ರೀತಿಯಾಗಿ ನಿಮಗೆ ಬೈಕ್ ಟ್ಯಾಕ್ಸಿಯಿಂದ ತೊಂದರೆ ಆಗಿದೆ, ತಾಪತ್ರೆ ಆಗಿದೆ ಅಂತ ಒಂದು ಕಡೆ ಆಟೋ ಚಾಲಕರು ಮತ್ತೊಬ್ಬರು ಕ್ಯಾಬ್ ಚಾಲಕರೆಲ್ಲ ಒಂದು ಕಡೆ ಹೋದ್ರೆ, ಬೈಕ್ ಟ್ಯಾಕ್ಸಿ ಚಾಲಕರು ಎಲ್ಲರೂ ಕೂಡ ಹೋಗಿ ನಮಗೂ ಬೈಕ್ ಟ್ಯಾಕ್ಸಿ ಬೇಕು ಅಂತ ಹೇಳಿ ಈ ರೀತಿಯಾಗಿ ಒಂದು ಅಹವಾಲನ್ನ ಸಚಿವರ ಹತ್ರ ಇಡತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆಗ ಆ ಸಚಿವರು ಏನ್ ಹೇಳ್ತಾರೆ, ನೋಡ್ರಪ್ಪ ನಾನು ಬಂದಿರೋದು ಹೊಸದಾಗಿ ಈ ಕುರ್ಚಿಗೆ ಈಗ ಬಂದಿದ್ದೀನಿ, ನಾನು ಕೂಲಂಕುಷವಾಗಿ ಎಲ್ಲವನ್ನೂ ಕೂಡ ನೋಡ್ಬೇಕಾಗ್ತದೆ, ಅಷ್ಟೊತ್ತಿಗೂ ನೀವು ಸಪೋರ್ಟ್ ಮಾಡಿ ನೋಡೋಣ, ಕೋರ್ಟಲ್ಲಿ ಕೇಸ್ ಇದೆ, ಯಾವ ರೀತಿಯಾಗಿ ಮುಂದೂಡಿಕೆ ಆಗ್ತದೆ ನೋಡೋಣ, ಕಾದು ನೋಡೋಣ, ಯಾವ ರೀತಿಯಾಗಿ ವರದಿಗಳನ್ನ ತೋರಿಸ್ಕೊಂಡು ನಾನು ನೋಡ್ತೀನಿ, ನೋಡೋಣ ಅವೆಲ್ಲ ವಿಚಾರಗಳನ್ನ ಅಂತೇಳಿ ಅವರು ಕೂಡ ಈ ರೀತಿಯಾಗಿ ಉತ್ತರಗಳನ್ನ ಕೊಡ್ತಾರೆ. ಉತ್ತರಗಳಂತ ಕೊಂಡಂತ ಸಂದರ್ಭದಲ್ಲಿ ಇನ್ನೂ ಕೂಡ ಮುಂದೆ ಮುಂದೆ ಹೋಗುತ್ತೆ ಹೊರತು ಯಾವುದೇ ರೀತಿಯಾಗಿ ಬಗೆಹರಿಯುತ್ತೆ ಅನ್ನೋದನ್ನು ಕೂಡ ಹೇಳಕ್ಕಾಗಲ್ಲ. ಹಾಗಾಗಿ ಸಮಿತಿ ಅಂತಂದ್ರೆ ಸ್ವಿಗ್ಗಿ ಝೊಮ್ಯಾಟೊ ಮಾಡುವಂಥವ್ರು, ಈಗ ಫುಡ್ ಅಂತಂದ್ರೆ ದಿನಸಿ ಐಟಮ್ಗಳನ್ನ ರವಾನೆ ಮಾಡುವಂಥವ್ರು ಅವರಿಗೆ ಒಂದು ಸ್ವಲ್ಪ ಬಿಗ್ ರಿಲೀಫನ್ನು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅವರಿಗೆ ಈ ವರದಿಯನ್ನ ಏನ್ ಕೊಟ್ಟಿತ್ತು, ಇದರಲ್ಲಿ ವರದಿಯನ್ನ ಏನು ಕೊಟ್ಟಿದ್ರಲ್ಲ ಸರ್ಕಾರದಿಂದ 11 ಜನ ಸಮಿತಿಯನ್ನ ರಚನೆ ಮಾಡಿ ಇವರು ದಿನಸಿ ಸಾಮಾನುಗಳನ್ನ ಮತ್ತು ಸ್ವಿಗ್ಗಿ ಝೊಮ್ಯಾಟೊವನ್ನ ಮಾಡಬಹುದು, ಅದರಲ್ಲಿ ಯಾವುದೇ ರೀತಿಯಾಗಿ ಇದು ಅಂತಂದ್ರೆ ಖಾಸಗಿ ವಾಹನಗಳನ್ನು ದ್ವಿಚಕ್ರ ವಾಹನಗಳನ್ನು ಬಳಸ್ಬೋದು ಅಂತ ಹೇಳಿ ಕೂಡ ಅವರು ಕೂಡ ಹೇಳಿದ್ದಾರೆ. ಒಟ್ಟಿಗೆ ಅವರಿಗೂ ಅಂತಂತೂ ಫುಡ್ ಡೆಲಿವರಿ ಮಾಡುವಂತಹ ಯುವಕರುಗಳಿಗೆ ಬಹಳ ಒಂದು ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಇಲ್ಲ ನೀವು ಇದರಲ್ಲಿ ಮಾಡಂಗಿಲ್ಲ, ಎಲ್ಲ ಬೋರ್ಡ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಕೂಡ ಅವರು ಕೂಡ ಒಂದು ತಾಕೀತನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಒಂಥರ ನಿರಾಳ ತಂದಿದೆ ಅನ್ನೋದನ್ನ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ವಿಚಾರಗಳನ್ನ ಹಲವಾರು ವಿಚಾರಗಳು ಮಾತನಾಡ್ತಾ ಹೋದ್ರು ಅಂತಂದ್ರೆ ಸುಮಾರು ವಿಚಾರಗಳಿದೆ. ಈಗ ಅವರು 11 ಜನ ಸಮಿತಿಯನ್ನ ಏನು ಕೊಟ್ಟಿದ್ದಾರೆ, ಸುಮಾರು ಅಂಶಗಳನ್ನ ಅವರು ಇಟ್ಟಿದ್ದಾರೆ ಅಂತೆ. ಅಂತಂದ್ರೆ ಪ್ರಬಲವಾಗಿ ಬೇಕು ಬೇಡ ಅನ್ನೋಗಳನ್ನ ಹಲವಾರು ಸುಮಾರುಗಳನ್ನ ಇಟ್ಟಿದ್ದಾರೆ ಅಂತೆ. ಅದನ್ನ ನೋಡೋಣ ಅಂತಂದ್ರೆ ಜನಗಳು ಯಾವ್ದನ್ನ ಬೇಕು ಅಂತ ಆರಿಸ್ಕೋತಾರೆ, ಇಲ್ಲ ಬೇಡ ಅನ್ನೋದು ಅದು ತೆಗಿಸ್ತಾರೆ, ಅದ್ರ ಮೇಲೆ ನೋಡ್ಬೇಕಾಗ್ತದೆ. ಈಗ ಸಾರ್ವಜನಿಕರ ವಲಯಲ್ಲೂ ಕೂಡ ಸುಮಾರು ಜನ ಆ ಯೂಟ್ಯೂಬರ್ಗಳು ಮತ್ತೊಂದು ಎಲ್ಲರೂ ಕೂಡ ಹೋಗಿ ಇಲ್ಲ ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ಹಲವಾರು ಜನ ಇಲ್ಲ ಬೈಕ್ ಟ್ಯಾಕ್ಸಿ ಬೇಕು ನಮಗೆ. ಈಗ ಆಟೋದವರು ಸುಮ್ಮನೆ ಕೂತಿರ್ತಾರೆ. ಸುಮ್ಮನೆ ಕೂತಂಥ ಸಂದರ್ಭದಲ್ಲಿ ಅಲ್ಲಿಗೆ ಬರ್ತೀರಾ ಇಲ್ಲಿಗೆ ಬರ್ತೀರಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಬರಲ್ಲ ಇಲ್ಲಿಗೆ ಬರಲ್ಲ ಅಂತ ಈ ರೀತಿಯಾಗಿ ಹುಡಾಪ ಉತ್ತರಗಳನ್ನು ಕೊಡ್ತಾರೆ. ಅಂತಂದರೆ ನಾ ಈಗ ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ. ಈಗ ಆಟೋ ಚಾಲಕರು ಕೂಡ ಅದೇ ರೀತಿಯಾಗಿ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ. ಈಗ ಕರೆದ ಕಡೆ ಯಾರು ಕೂಡ ಹೋಗಲ್ಲ, ಮೀಟ್ರ್ ಹಾಕಲ್ಲ. ಈಗ ರೈಲ್ವೆ ಸ್ಟೇಷನು, ಮೆಜೆಸ್ಟಿಕ್ಕು, ಯಶವಂತಪುರ, ಈ SMT railway ಸ್ಟೇಷನ್ಗಳಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಕೆಲವರು, ನಾನೊಬ್ಬ ಆಟೋ ಚಾಲಕನಾಗಿ ಹೇಳಕ್ ಬಯಸ್ತೇನೆ, ನಮ್ಮಲ್ಲೂ ಲೋಪದೋಷಗಳು ಇರೋದ್ರಿಂದ ಈ ರೀತಿಯಾಗಿ ಸಮಸ್ಯೆಗಳಾಗ್ತಿದೆ. ಫಸ್ಟು ಈ ನೀವುಗಳು ಆಟೋ ಚಾಲಕರು ಬದಲಾವಣೆ ಆಗಬೇಕು. ಇಲ್ಲ ಅಂತ ಅಂದರೆ ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋಗ್ತಾ ಇರುತ್ತೆ. ಈಗ ಸುಮಾರು ಜನ ಆಟೋ ಚಾಲಕರು, 3 ಲಕ್ಷ ಏನು ಜನ ಆಟೋ ಚಾಲಕರು ಇದ್ದಾರೆ. ಸುಮಾರು ಒಂದು 2 ಲಕ್ಷ ಬೈಕ್ ಟ್ಯಾಕ್ಸಿಗಳು ಯಾಕೆ ಉದ್ಭವ ಆದವು ಅಂತದನ್ನು ನೀವೇ ಒಂದು ಆತ್ಮಾಲೋಚನೆ ಮಾಡ್ಕೊಳ್ಳಿ. ಯಾಕೆಂತಂದರೆ ನೀವು ಮಾಡುವಂಥ ನಿರ್ಲಕ್ಷ್ಯತನ ಅನ್ನೋದು ಈ ರೀತಿಯಾಗಿ ಉಂಟಾಗಿದೆ ಸ್ನೇಹಿತರೆ. ಹಾಗಾಗಿ ಅಲ್ವಂತಂದ್ರೆ ನಾನು ಆಗಲೇ ಹೇಳ್ದಂಗೆ ಮಾತನಾಡೋಕೆ ಹೋದಂದ್ರೆ ಸುಮಾರು ಅಂತಂದರೆ ಈಗ ನಾನೇ ಕರೆಕ್ಟಾಗಿದ್ದೀನಿ ಅಂತ ನಾನು ಹೇಳ್ಕೊಳಕ್ಕಾಗಲ್ಲ. ನಮ್ಮಲ್ಲೂ ಕೂಡ ತಪ್ಪು ಲೋಪಗಳು ಎಲ್ಲದರಲ್ಲೂ ಇದ್ದೇ ಇರ್ತವೆ. ಈಗ ಪ್ಲಸ್ ಮೈನಸ್ಸು ಎರಡು ಕಡೆ ಇದ್ದೇ ಇರ್ತವೆ. ಇವುಗಳನ್ನು ಆಲಿಸಿ ಪಾಲಿಸಿ ಕೋರ್ಟು ಯಾವ ರೀತಿಯಾಗಿ ಒಂದು ತೀರ್ಪನ್ನು ಕೊಡುತ್ತೆ ಅನ್ನೋದನ್ನು ನಾವು ನೀವು ಕೂಡ ಕಾದು ನೋಡಬೇಕಾಗಿದೆ. ಹಾಗಾಗಿ ವಿಚಾರಗಳನ್ನು ನನಗೆ ತಿಳಿದರ ಮಟ್ಟಿಗೆ ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಸಣ್ಣ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ ಸ್ನೇಹಿತರೆ. ನಾನು ಮಾತನಾಡಿದ್ದಲ್ಲಿ ಏನಾದ್ರು ತಪ್ಪಿದ್ರೆ, ನಾನು ಪದೇ ಪದೇ ಹೇಳ್ದಂಗೆ ನಾನು ಆ ಹೋದ್ ಸತಿ ವಿಡಿಯೋದಲ್ಲಿ ಒಂದು ಆ ಓದುವಂಥ ಬರದಲ್ಲಿ ಕೆಲವೊಂದು ಸಣ್ಣ ಪುಣ್ಣ ತಪ್ಪುಗಳಾಗಿದ್ರೂ ಕೂಡ ಕ್ಷಮೆ ಇರಲಿ ಅನ್ನೋದನ್ನು ಹೇಳ್ತಾ, ಹಾಗಾಗಿ ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಾವು ನಿಮಗೋಸ್ಕರ ಟೈಮನ್ನು ಇಟ್ಟು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿ ಈ ರೀತಿಯಾಗಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಅನ್ನೋದನ್ನು ನಾನು ಈ ಮುಖಾಂತರ ನಮ್ಮೆಲ್ಲ ವೀಕ್ಷಕರ ಹತ್ರ ಕಳಕಳಿಯಿಂದ ಮಾಡ್ಕೊಳ್ತೀನಿ. ಮತ್ತು 24ನೇ ತಾರೀಕು ಅಂತಂದರೆ 24 ನಿನ್ನೆದು, 28ನೇ ತಾರೀಕು ಶುಕ್ರವಾರ ಏನೇನು ನಡೀತಿದೆ ಅದು ಅಪ್ಡೇಟ್ಗಳನ್ನು ಮಾಡ್ತೀನಿ. ಹಾಗಾಗಿ ಒಂದು ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ನಿಮಗೆ ವಿಡಿಯೋ ಆಗ್ತಕ್ಕಂಥ ಒಂದು ನೋಟಿಫಿಕೇಶನ್ ಕೂಡ ಬರುತ್ತೆ. ಹಲವಾರು ವಿಚಾರಗಳನ್ನು ಚರ್ಚೆ ಮಾಡೋಣ. ನಾನು ಕೂಡ ಇನ್ನು ನೆಕ್ಸ್ಟ್ ಅಂತ ಅಂತಂದರೆ ಇನ್ನೊಂದು 2-3 ದಿವಸ ಕಳೆದ ಮೇಲೆ ನಾನು ಕೂಡ ಸಾರ್ವಜನಿಕರಾಗಿ ಸಾರ್ವಜನಿಕರ ಹತ್ರ ಮತ್ತು ಆಟೋ ಚಾಲಕರ ಹತ್ರ ಅವರಿಗೊಂದು ಪ್ರಶ್ನೆ ಮಾಡಿ, ನಿಮ್ಮ ದುಡಿಮೆ ಯಾವ ಥರ ಇದೆ, ಈಗ ಬೈಕ್ ಟ್ಯಾಕ್ಸಿ ಬೇಕೋ ಬ್ಯಾಡವೋ, ಮತ್ತೊಂದು ಆಟೋ ಚಾಲಕರ ಪರಿಸ್ಥಿತಿ ಏನು, ಬೈಕ್ ಟ್ಯಾಕ್ಸಿ ಓಡಿಸುವಂಥ ಅವರ ಪರಿಸ್ಥಿತಿ ಏನು, ಇವೆಲ್ಲನೂ ಕೂಡ ನಾನು ಕೂಡ ಒಂದು ಸಾರ್ವಜನಿಕರಲ್ಲಿ ಅಂತಂದರೆ ಒಂದು ಚರ್ಚೆಗಳನ್ನು ಮಾಡಿ ಅದನ್ನು ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇದೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ಕೂಡ ನಾನು ಮಾಡಿ ಹಾಕ್ತೀನಿ ಸ್ನೇಹಿತರೆ.
ಅಂತಂದರೆ ನಾನು ಅನ್ಕೊಂಡೆ ಅಂತಂದರೆ ಈಗ ಎಲ್ಲ ಕಡೆ ನಿಂತಿರ್ತಾರೆ, ಈಗ ಈ ಮೆಟ್ರೋ ಇಳಿದು ಬರುವಂತಹ ಜಾಗಗಳಲ್ಲಿ, ಮಾಲು ಮತ್ತೊಂದರಲ್ಲಿ ಅವರನ್ನು ಕೇಳಿ, ನಿಮಗೆ ಬೈಕ್ ಟ್ಯಾಕ್ಸಿ ಬೇಕೋ ಬೇಡವೋ, ಆಟೋ ಚಾಲಕರು ವರ್ತನೆ ಆಗಿದೆ, ಇಂಥ ವಿಚಾರಗಳನ್ನು ತಿಳ್ಕೊಂಡಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬದಲಾವಣೆ ಆಗಬೇಕಾಗುತ್ತೆ. ಇಲ್ಲಿ ಪರ ವಿರೋಧ ಯಾವುದೂ ಕೂಡ ಇಲ್ಲ. ನಾನು ಅವ್ರನ್ನ ವಹಿಸ್ಕೊಂಡು ಮಾತಾಡ್ತುವಂಥದ್ದು ಅಲ್ಲ, ಇವ್ರನ್ನ ವಹಿಸ್ಕೊಂಡು ಮಾತಾಡೋದು ಅಂತಲ್ಲ. ಎರಡೂ ಕಡೆ ತಪ್ಪಿರೋದ್ರಿಂದ ಕಾರಣ ಎರಡನ್ನೂ ಕೂಡ ಆಲಿಸಿ ಪಾಲಿಸುವಂಥದ್ದು ಅದು ಒಂಥರ ಕರ್ತವ್ಯ ಅನ್ನೋದನ್ನ ನಿಮ್ಮ ಮುಖಾಂತರ ಹೇಳ್ತಾ, ಹಾಗಾಗಿ ಈ ವಿಡಿಯೋವನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ನಮ್ಮ ವಿಡಿಯೋ ಆಗ್ತಕ್ಕಂಥ ಒಂದು ನೋಟಿಫಿಕೇಶನ್ ಬರುತ್ತೆ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.